ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Savita. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬಾ ಚೆನ್ನಾಗಿದ್ದೀನಿ. ಮತ್ತು ಫ್ರೆಂಡ್ಸ್, ಎಲ್ಲರೂ ಭಾನುವಾರದ ಸೌಜನ್ಯ ನ್ಯಾಯ ಯಾತ್ರೆಗೆ ಪಾಲ್ಗೊಳ್ಳೋದಕ್ಕೆ ಎಲ್ಲ ರೆಡಿಯಾಗಿದ್ದೀರಾ? ನಾನಂತೂ ತುಂಬ ಎಕ್ಸೈಟ್ಮೆಂಟಿಂದ ಯಾವಾಗಪ್ಪ ಸಂಡೇ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ದೀನಿ. ನೀವು ಕೂಡ ಕಾಯ್ತಾ ಇರ್ತೀರಾ ಅನ್ನೋದು ಗೊತ್ತು. ಮತ್ತು ಇನ್ನೊಂದು, ನಿಜವಾದ ಸೌಜನ್ಯ ಹೋರಾಟಗಾರರೆಲ್ಲರೂ ನಿಮಗೆ ಗೊತ್ತಿರೋರಿಗೆಲ್ಲ, ನಿಮಗೆ ಎಲ್ಲೆಲ್ಲಿ ಕಾಂಟ್ಯಾಕ್ಟ್ ಇದೆ, ಏನೆಲ್ಲ ಇದೆ, ಎಲ್ಲರಿಗೂ ಈ ಸೌಜನ್ಯ ನ್ಯಾಯ ಯಾತ್ರೆ ಅನ್ನೋ ಮಹಾನ್ ಜಾಥದಲ್ಲಿ ಪಾಲ್ಗೊಳ್ಳೋದಕ್ಕೆ ಎಲ್ಲರಿಗೂ ತಿಳಿಸಿ, ಕರೆ ಮಾಡಿ, ಲಿಂಕ್ಗಳನ್ನ ಕಳಿಸಿ. ನಾನು ಕೂಡ ನಾನು ಕೂಡ ಅದೇ ಕೆಲಸದಲ್ಲಿದ್ದೀನಿ. ಇಲ್ಲಿವರೆಗೆ ಫ್ರೆಂಡ್ಸ್, ನಮ್ಮ ಹೋರಾಟಕ್ಕೆ ನಿಮ್ಮೆಲ್ಲರ ಸಹಕಾರ, ವಿಶ್ವಾಸ, ಸಪೋರ್ಟ್ಗೆ ಒಂದು ಒಳ್ಳೆಯ ದಿನ ಭಾನುವಾರ ಬಂದು, ಭಾನುವಾರ ಎಲ್ಲ ನೆರವೇರುತ್ತೆ, ನೆರವೇರಬೇಕು, ಏನೋ ಒಂದಾಗತ್ತೆ ಅನ್ನೋ ವಿಶ್ವಾಸದಲ್ಲಿ ನಾನಿದ್ದೇನೆ. ನಮ್ಮೆಲ್ಲರ ಪರಿಶ್ರಮ ಇದೆ. ಅದರಲ್ಲೂ ಮಹೇಶ್ ಶೆಟ್ಟರು ಮತ್ತು ಗಿರೀಶ್ ಅಣ್ಣವರ ತುಂಬ ತುಂಬ ಹೇಳೋಕ್ಕೆ ಸಾಧ್ಯ ಇಲ್ಲ, ಅದು ನಿಮಗೆ ಗೊತ್ತಿದೆ, ಅಷ್ಟೊಂದು ಪರಿಶ್ರಮಗಳಿದೆ. ಇದಕ್ಕೆಲ್ಲ ಏನಾದರೂ ಒಂದು ನ್ಯಾಯ ಸಿಗಲೇಬೇಕು ಭಾನುವಾರ. ಆ ಭಾನುವಾರದ ದಿನಕ್ಕಾಗಿ ನಾವೆಲ್ಲ ಕಾಯ್ತಾ ಇದ್ದಿ ಇದ್ದೀವಿ. ನಮ್ಮ ಥರನೇ ಎಷ್ಟೋ ಜನ ವೇಟಿಂಗಲ್ಲಿದ್ದಾರೆ. ಮತ್ತು ಹೇಳಬೇಕಂದ್ರೆ ಫ್ರೆಂಡ್ಸ್, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಫ್ರೆಂಡ್ಸ್, ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಧರ್ಮಸ್ಥಳದ ಮಣ್ಣಸಂಕ ನೇತ್ರಾವತಿಯಿಂದ ಬೆಳ್ತಂಗಡಿ ಮಿನಿ ವಿಧಾನಸೌಧ ಪಂಚಾಯಿತಿ ಆಫೀಸ್ ಅಲ್ಲಿವರೆಗೆ ಸೌಜನ್ಯ ಮಹಾನ್ ಯಾತ್ರೆ ಜಾಥಾ ಮುಂದುವರಿಯುತ್ತೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋಣ. ನೀವೆಲ್ಲ ಭಾಗವಹಿಸಬೇಕು. ಹೆಚ್ಚಿನದಾಗಿ ಯೂತ್ಸ್, ಸ್ಟೂಡೆಂಟ್ಸ್, ಯುವಕ ಯುವತಿಯರು ಭಾಗವಹಿಸಿ. ಅದಕ್ಕೂ ಮಿಗಿಲಾಗಿ ಲೇಡೀಸ್, ಹೆಂಗಸರು, ನಮ್ಮನ್ನೆಲ್ಲ ಪ್ರೀತಿಯ ಸಹೋ ಸಹೋದರಿಯರು ಎಲ್ಲ ಭಾಗವಹಿಸಬೇಕು ಹೆಚ್ಚಿನ ಸಂಖ್ಯೆಗೆ. ಏನೋ ಒಂದು ಅರ್ಥ ಸಿಗುವಂಥ ಕೆಲಸಕ್ಕೆ ಹೋಗ್ತಾ ಇದ್ದೀವಿ. ಅದರಲ್ಲಿ ನಮಗೆ ನಮ್ಮ ಮನೆ ಮಗಳ ಸೌಜನ್ಯನಿಗೆ ಮೊದಲನೇದಾಗಿ ನ್ಯಾಯ ಕೋರ್ಕೊಂಡಾಗಿರತ್ತೆ. ಮತ್ತು ಎರಡನೇದಾಗಿ ಇಡೀ ಭೂ ಭೂಮಿನೆಲ್ಲ ಕಬಳಿಸ್ಕೊಂಡಿದ್ದಾರ, ಕಬಳಿಸ್ಕೊಂಡು ಅಟ್ಟಹಾಸ ಮಾಡ್ತಾ ಇದ್ದಾರಲ್ಲ, ಅವರಿಗೆ ಒಂದು ಪ್ರಶ್ನೆ ಆಗಿರುತ್ತೆ ಸರ್ಕಾರದ ಮುಂದೆ. ಇನ್ನೊಂದು ಆನೆ ಮಾಹುತ ಮತ್ತು ಯಮುನಾ ಇವರ ಸಾವಿಗೆ ಒಂದು ಪರಿಹಾರ ಕೇಳೋದಾಗಿರುತ್ತೆ. ಅದೆಲ್ಲ ಆದಮೇಲೆ ಪದ್ಮಲತಾ ಮತ್ತು ವೇದವಲ್ಲಿ ಅವರ ರೇಪ್ ಆ್ಯಂಡ್ ಮರ್ಡರ್, ಅದಕ್ಕೆ ಕೂಡ ನಾವು ಗೌರ್ಮೆಂಟಿಗೆ ನ್ಯಾಯ ಕೇಳೋದಾಗಿರುತ್ತೆ. ಅದ್ರ ಜೊತೆಗೆ ಎಷ್ಟೆಷ್ಟೋ ಈ ಥರ ಒಂದು ನಾನ್ನೂರೈವತ್ತು ಐನೂರು ಹೆಸರೇ ಇಲ್ಲದಂಥ ಕೊಲೆಗಳಾಗಿದೆ. ಆ ಕೊಲೆಗಳಿಗೆ ನ್ಯಾಯ ಆಗಬೇಕು, ತನಿಖೆ ಆಗಬೇಕು. ನಾವೆಲ್ಲ ಹಕ್ಕೊತ್ತಾಯ ಸಭೆ ಅಂತ ಹೇಳಿಬಿಟ್ಟು ಎಲ್ಲರೂ ಸೇರ್ಕೊಳ್ತಾ ಇದ್ದೀವಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ. ಇದೆಲ್ಲ ಇನ್ನೂ ಬೇಕಾದಷ್ಟು ಪ್ರಶ್ನೆಗಳಿದೆ, ಅದನ್ನೆಲ್ಲ ನಾವು ಗೌರ್ಮೆಂಟ್ ಮುಂದೆ ಇಡಬೇಕು, ಸರ್ಕಾರದ ಮುಂದೆ ಇಡಬೇಕು. ಇಷ್ಟು ವರ್ಷ ಕ ಕಂಡಿದ್ದು ಕಂಡಿಲ್ಲ ಅನ್ನೋ ಥರ, ಕೇಳಿದ್ದನ್ನು ನಾವಿನ್ನೂ ಕೇಳಿಲ್ಲ ಅನ್ನೋ ಥರ ಡ್ರಾಮಾ ಮಾಡಿಕೊಂಡು ನಿದ್ರೆ ಮಾಡ್ತಾ ಇದ್ದ ಕ ಸರ್ಕಾರಕ್ಕೆ ನಾವೆಲ್ಲರೂ ಎಚ್ಚರಿಸೋಣ, ನಾವೆಲ್ಲ ಕೇಳೋಣ. ನಮ್ಮ ಕ್ವಶನ್ಗಳಿರಲಿ, ನಮ್ಮ ಅನಿಸಿಕೆ, ನಮ್ಮ ಅಧಿ ಅಭಿಪ್ರಾಯ ಎಲ್ಲವೂ ಈ ಮಹಾನ್ ಸಭೆಯಲ್ಲಿ ಚರ್ಚೆ ಆಗುತ್ತೆ ವಿಚಾರಗಳು. ಮತ್ತು ಫ್ರೆಂಡ್ಸ್, ಏನಪ್ಪ ಅಂತ ಹೇಳಿದ್ರೆ, ಆವತ್ತು ನಮ್ಮ ಮನೆ ಮಗಳು ಸೌಜನ್ಯ ಸಿಕ್ಕಿದಂಥ ಬಾಡಿ ಪೋಸ್ಟ್ಮಾರ್ಟಮ್ ಇರ್ಬೋದು, ಕೇಸ್ ಇರ್ಬೋದು, ಬೇರೊಂದು ತನಿಖೆಯಲ್ಲಿ ಯಾರೆಲ್ಲ ಭಾಗವಹಿಸಿದ್ರು, ಯಾರೆಲ್ಲ ಕೇಸನ್ನು ಹಳ್ಳ ಹಿಡಿಸಿದ್ರು, ಹೇಗೆಲ್ಲ ಮೋಸ ಎಲ್ಲ ಮಾಡಿದ್ರು, ಅವ್ರ ಮೇಲೆ ಕೂಡ ಕಾನೂನು ಯಾವ ಥರ ಕ್ರಮ ತೆಗೆ ತಗೋಬೇಕು ಏನು ಅನ್ನೋದೆಲ್ಲ ಆವತ್ತಿನ ಸಭೆಯಲ್ಲಿ ಕ್ವಶನ್, ಮೇಯ್ನ್ ಕ್ವಶನ್ ನನ್ನ ಪ್ರಕಾರ, ನಮ್ಮೆಲ್ಲರ ಪ್ರಕಾರ ಅದೇ ಆಗಿರಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಆವತ್ತು ಒಬ್ಬರು ಪೊಲೀಸ್ ಅಧಿಕಾರಿ ಇರ್ಬೋದು, ಯಾರಿರ್ಬೋದು, ಅವತ್ತು ಈ ಕೇಸನ್ನೇ ಮುಚ್ಚೋಕೋ ಇದರಲ್ಲಿದ್ದರು, ಮುಚ್ಚಾಕಿದ್ರು, ಲಾಸ್ಟಲ್ಲಿ ಮುಚ್ಚೇ ಹಾಕಿದ್ರು, ಏನೋ ಇಲ್ಲ ಅನ್ನೋದಾಗಿ ಪುನಃ ಒಂದು ಆ ಭಗವಂತ ಏನೋ ಒಂದು ಬೆಳಕಿನ ರೂಪದಲ್ಲಿ ಏನೋ ಒಂದು ತೋರಿಸಿದ್ರು. ಅದಕ್ಕೆಲ್ಲ ಮೊದಲನೇ ತನಿಖೆ ನನ್ನ ಪ್ರಕಾರ ಡಾಕ್ಟರ್ಸ್ಗಿರ್ಬೋದು, ಪೊಲೀಸಿಗಿರ್ಬೋದು, ಯಾರೆಲ್ಲ ಈ ಕೇಸಲ್ಲಿ ಇನ್ವಾಲ್ವ್ ಆದರು, ನಾವು ನನ್ನ ಪ್ರಕಾರ ನೀವು ತನಿಖೆ ಮಾಡಿ ಅನ್ನೋಕ್ಕಿಂತ ಮುಂಚಿನ ತನಿಖೆ ಪೊಲೀಸ್ ಆಫೀಸರ್ಸ್ ಇರಲಿ, ಆವತ್ತು ಯಾರೇ ಆಗಲಿ, ಅವತ್ತು ಯಾರೆಲ್ಲ ಪಾಲ್ಗೊಂಡಿದ್ರು, ಡಾಕ್ಟರ್ಸು, ಪೊಲೀಸು, ಕಾನ್ಸ್ಟೇಬಲಿಂದ ಹಿಡಿದು ಇನೋವಾ ಗಾಡಿಯಿಂದ ಹಿಡಿದು ಪ್ರತಿ ಒಂದು ತನಿಖೆ ಆಗಲಿ. ಆ ತನಿಖೆಗೆ ನಾವು ನಾವು ಒತ್ತಾಯ ಮಾಡಲೇಬೇಕು, ಅವ್ರ ತನಿಖೆಗೆ ಮುಂದುವರಿಸಲೇಬೇಕು. ಇದು ಎಲ್ಲ ಪ್ರಶ್ನೆ ಆಗಿರುತ್ತೆ. ಎಲ್ಲ ನಿಮ್ಮ ನಮ್ಮ ಪ್ರಶ್ನೆಗಳನ್ನ ನಾವು ಸರ್ಕಾರದ ಮುಂದೆ ಇಡೋಣ. ಈ ಸೌಜನ್ಯ ನ್ಯಾಯ ಯಾತ್ರೆ ಅನ್ನೋ ಇದರಲ್ಲಿ ಆದಷ್ಟು ಜನ ನಾವೆಲ್ಲ ಪಾಲ್ಗೊಳ್ಳೋಣ. ಮತ್ತು ಎಲ್ಲ ಕಡೆಗೂ ಫ್ರೀ ಬಸ್ಸಿನ ವ್ಯವಸ್ಥೆ ಮಾಡಿರ್ತಾರೆ, ಅದರ ಅನುಕೂಲನ ನಾವು ತಗೊಳ್ಳೋಣ. ಮತ್ತೊಮ್ಮೆ ಮಗದೊಮ್ಮೆ ನಾನು ಕೂಡ ಬರ್ತಾ ಇದ್ದೀನಿ, ನೀವು ಕೂಡ ಎಲ್ಲರೂ ಬನ್ನಿ.
ನಮ್ಮ ಮನೆ ಮಗಳು ಸೌಜನ್ಯನಿಗೆ ಸಾವಿಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ. ನ್ಯಾಯ ಸಿಕ್ಕೇ ಸಿಗತ್ತೆ. ಅದಕ್ಕೆಲ್ಲ ನಾವೆಲ್ಲ ಒಂದಾಗಿರಬೇಕು. ಈ ಮಹಾನ್ ಸೌಜನ್ಯ ನ್ಯಾಯ ಯಾತ್ರೆ ಅನ್ನೋ ಮಹಾನ್ ಜಾಥದಲ್ಲಿ ನಾವು, ನೀವು, ನಮ್ಮ ಎಲ್ಲರೂ ಭಾಗವಹಿಸೋಣ, ಪಾಲ್ಗೊಳ್ಳೋಣ, ಒಂದು ಧೈರ್ಯ ಹೇಳೋಣ. ಸರ್ಕಾರದ ಮುಂದೆ ನಮ್ಮ ಎಲ್ಲ ಅಭಿಕ ಅಭಿಪ್ರಾಯಗಳನ್ನು ಬಿಚ್ಚಿ ತಿಳಿಸೋಣ. ದೊಡ್ಡ ದೊಡ್ಡ ಹೋರಾಟಗಾರರಿದ್ದಾರೆ, ಮಹೇಶ್ ಶೆಟ್ಟಿ ಇರ್ಬೋದು, ಗಿರೀಶಣ್ಣ ಇರ್ಬೋದು, ಎಲ್ಲಕ್ಕಿಂತ ಮೇಲಾಗಿ ನಮ್ಮ ಕುಸುಮಾವತಿ ಅಮ್ಮ ಅವರು, ಸೌಜನ್ಯ ಅವರ ಅಮ್ಮ, ಇವರೆಲ್ಲರ ನೇತೃತ್ವದಲ್ಲಿ, ಮುಂದಾಳತ್ವದಲ್ಲಿ ನಾವು ಕೂಡ ಪಾಲ್ಗೊಳ್ಳೋಣ. ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಮಗದೊಮ್ಮೆ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ, ಭಾನುವಾರದ ಸೌಜನ್ಯ ನ್ಯಾಯ ಯಾತ್ರೆ ಅನ್ನೋ ಮಹಾನ್ ಜಾಥದಲ್ಲಿ ನಾವು ನೀವೆಲ್ಲ ಪಾಲ್ಗೊಳ್ಳೋಣ. ನಾನಂತೂ ಬರ್ತೇನೆ, ನೀವು ಬರ್ತೀರಾ, ಎಲ್ಲ ಪಾಲ್ಗೊಳ್ತೀರಾ ಅನ್ನೋದು ನನಗೆ ಗೊತ್ತಿದೆ, ಆ ವಿಶ್ವಾಸ ನನಗಿದೆ. ಫ್ರೆಂಡ್ಸ್, ಇಲ್ಲಿವರೆಗೂ ನೀವು ಕೈ ಬಿಟ್ಟಿಲ್ಲ, ಮುಂದೆನೂ ಕೈ ಬಿಡಲ್ಲ ಅನ್ನೋ ನಂಬಿಕೆ ಕೂಡ ನನಗಿದೆ. ಇಷ್ಟು ಟೈಮು ನಾವು ಯಾವಾಗ ಹೋರಾಟಕ್ಕೆ ಎಲ್ಲ ಇಳಿದ್ವಿ, ಯಾವಾಗ ನಾವು ನಮ್ಮ ಅಭಿಪ್ರಾಯಗಳನ್ನ ಎಲ್ಲ ನಾವು ಜನರ ಮುಂದೆ ತೆರೆದು ತೆರೆದು ಇಡೋಕ್ಕೆ ಶುರು ಮಾಡಿದ್ವಿ, ಆಗ ಕಾಲು ಎಳೆಯೋರು, ಕಾಲು ಕಚ್ಚೋರು ಎಲ್ಲ ಹಾವಳಿಗಳು ಜಾಸ್ತಿ ಆಗ್ತಾ ಇದೆ. ಈ ಕಾಲು ಕಚ್ಚೋ ನಾಯಿಗಳೆಲ್ಲ ಇದ್ದಾವಲ್ಲ, ನಾಯಿ ನರಿಗಳು, ಇವಕ್ಕೆಲ್ಲ ಒಂದು ಕರೆಕ್ಟಾದ ಒಂದು ಆನ್ಸರ್ ಕೊಡೋಣ. ಮತ್ತು ಇನ್ನೊಂದು, ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಮ್ಮವರು, ನಮ್ಮ ಹಿಂದೂ ದೇವರು. ಇದು ಕೂಡ ಆವತ್ತು ನಾವು ಚರ್ಚೆ ಮಾಡಲೇಬೇಕು. ನಮ್ಮ ದೇವ್ರನ್ನ ನಾವು ಉಳಿಸ್ಕೊಳ್ಳೋಣ. ಯಾರೋ ಯಾವಾಗಲೋ ಕೋರ್ಟಲ್ಲಿ ಇದು ಜೈನರ ದೇವರು, ಇದು ನಮ್ಮ ದೇವಸ್ಥಾನ ಅಂತ ಶೀಟು ತಗೊಂಡು ಏನೆಲ್ಲ ಇದು ಮಾಡಿಕೊಂಡು ಒಂದು ಆರ್ಡ್ರ್ ಕಾಪಿ ತಗೊಂಡಿದ್ದಾರೆ. ಖಂಡಿತ ಅಲ್ಲ. ಮಂಜುನಾಥ ಸ್ವಾಮಿ ನಮ್ಮ ಹಿಂದೂ ದೇವರು, ನಮ್ಮ ದೇವರು. ನಮ್ಮ ದೇವರನ್ನ ನಾವು ಉಳಿಸ್ಕೋಬೇಕು. ಇದ್ರ ಜೊತೆ ಇದಕ್ಕೆಲ್ಲ ಒಂದು ಮಹಾನ್ ಜಾಥ ಸೌಜನ್ಯ ನ್ಯಾಯ ಯಾತ್ರೆ. ನಾವೆಲ್ಲ ಬರ್ತೀವಿ, ನೀವೆಲ್ಲ ಬನ್ನಿ. ಇಷ್ಟು ಹೇಳಿ ಇವತ್ತಿನ ನನ್ನ ಈ ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಮಗದೊಮ್ಮೆ ಸೌಜನ್ಯ ನ್ಯಾಯ ಯಾತ್ರೆಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೀ ಬಸ್ ಇದೆ, ಯೂಸ್ ಮಾಡ್ಕೊಳ್ಳಿ. ಪ್ರತೀ ಜಿಲ್ಲೆಗಳಲ್ಲೂ ಫ್ರೀ ಬಸ್ ಬಿಟ್ಟಿದ್ದಾರೆ, ಎಲ್ಲ ಕಡೆ ಬಿಟ್ಟಿದ್ದಾರೆ. ಆದಷ್ಟು ಜನ ಸೇರೋಣ, ನಮಗೆಷ್ಟು ಸಾಧ್ಯ ಅಷ್ಟು ಜನನ ನಾವು ಒಗ್ಗೂಡ್ಸೋಣ. ನಾನು ನಿಮಗೆಲ್ಲ ಕಾಯ್ತಾ ಇರ್ತೀನಿ. ನಮಸ್ಕಾರ. Thank you, take care, bye.